ತುಮಕೂರು ವಿಶ್ವವಿದ್ಯಾನಿಲಯದ ಪ್ರಥಮ ಸೆಮಿಸ್ಟರ್ BSc ವಿದ್ಯಾರ್ಥಿಗಳಿಗೆ ಘಟಕಕ್ಕೆ ಸ್ವಾಗತ. ನಿಮ್ಮ ಭಾಷಿಕ ಕನ್ನಡ ಪಠ್ಯದಲ್ಲಿ ನಿಮ್ಮ ಅಧ್ಯಯನಕ್ಕಾಗಿ ಇಟ್ಟಿರ್ತಕ್ಕಂತಹ ಗಿರೀಶ್ ಕಾರ್ನಾಡ್ ವಿರಚಿತ ಯಯಾತಿ ಎಂಬ ನಾಟಕದ ಅಧ್ಯಯನದಲ್ಲಿ ನೀವೆಲ್ಲ ತೊಡಗಿದ್ದೀರಿ. ಈ ನಾಟಕದ ಎರಡನೇ ಅಂಕದಲ್ಲಿ ನಾವು ಪ್ರವೇಶ ಮಾಡ್ತಿದ್ದೇವೆ. ಒಟ್ಟು ನಾಟಕದಲ್ಲಿ 46ನೇ ಘಟಕವನ್ನು ನಾನಿವತ್ತು ಬೋಧನೆ ಮಾಡಲಿಕ್ಕೆ ಹೊರಟಿದ್ದೇನೆ. ಈ ಸೆಷನ್ನಲ್ಲಿ ನಾವು ಸಾಕಷ್ಟು ವಿಚಾರಗಳನ್ನು ಅಧ್ಯಯನ ಮಾಡ್ತೀವಿ. ಅದಕ್ಕಿಂತ ಮುನ್ನ ಹಿಂದಿನ ಸೆಷನ್ನಲ್ಲಿ ನಡೆದಂತಹ ವಿಚಾರಗಳ ಬಗ್ಗೆ ಒಂದೊಮ್ಮೆ ನಡೆದು ಬಂದ ಹಾದಿನ ತಿರುಗಿ ನೋಡುವುದು ಒಳ್ಳೆಯದು ಅಂತಾರಲ್ಲ, ಆ ರೀತಿ ನಾವು ಹಿಂದಿನ ಸೆಷನ್ನಲ್ಲಿ ಏನು ನಡೀತು ಅನ್ನೋದನ್ನು ನಾವಲ್ಲಿ ನೋಡೋಣ. ಇಲ್ಲಿ ಪುರುವಿನ ತಾಯಿಯ ಹಿನ್ನೆಲೆ ಅನಾವರಣ ಆಗುತ್ತೆ. ಆಕೆಯ ನಡತೆ ಸರಿ ಇರಲಿಲ್ಲ ಅಂತ ಹೇಳಿ ಒಂದು ವಿಚಾರವನ್ನು ತನ್ನ ಮಗನಿಗೆ ಹೇಳ್ತಾನೆ. ಅವಳು ಕ್ಷತ್ರಿಯ ಕುಲದವಳೇ ಅಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ಆತ ಯಯಾತಿ ತನ್ನ ಮಗನ ಮುಂದೆ ಇಡ್ತಾನೆ. ಅಂದರೆ ಅಲ್ಲಿ ಪುರುವಿನ ತಾಯಿಯ ಹಿನ್ನೆಲೆ, ಯಾಕೆಂದರೆ ಹಠ ಮಾಡಿ ಪುರು ಕೇಳ್ತಾನಲ್ಲಿ, ಈಗಲಾದರೂ ಹೇಳಿ ನನ್ನ ತಾಯಿ ಯಾರು ಅಂತ ಹೇಳಿ, ನಾನು ಅರಮನೆಯಲ್ಲಾಗಲಿ ಗುರುಕುಲದಲ್ಲಾಗಲಿ ನಿನ್ನ ಬಳಿಯಲ್ಲಾಗಲಿ ಗುರುಗಳ ಬಳಿಯಲ್ಲಾಗಲಿ ನನ್ನ ತಾಯಿಯ ಬಗ್ಗೆ ನಾನು ಏನಾದರೂ ಕೇಳಿದ್ರೆ ಮಾತನ್ನು ಮರೆಸ್ತಾ ಇದ್ದರೆ ಹೊರತು ನನ್ನ ಸತ್ಯದ ವಿಚಾರವನ್ನು ನನ್ನ ಮುಂದೆ ನೀವು ಇಡ್ತಿರಲಿಲ್ಲ, ಯಾಕೆ ನೀವು ಹಾಗೆ ಮಾಡ್ತಾ ಇದ್ರಿ, ಈಗಲಾದರೂ ದಯವಿಟ್ಟು ಹೇಳಿ ನನ್ನ ತಾಯಿ ಯಾರು ಅಂತ ಹೇಳಿ ತನ್ನ ತಾಯಿಯ ಹಿನ್ನೆಲೆಯನ್ನು ಅನಾವರಣ ಮಾಡಿ ಅಂತ ಹೇಳಿ ಸಾಕಷ್ಟು ಕೇಳ್ತಾನೆ. ಮತ್ತು ಸ್ವಯಂವರದ ಘಟನೆಯ ವಿವರಗಳು ಒಂದಷ್ಟು ಗೊತ್ತಾಗ್ತದೆ. ಯಾಕೆಂದರೆ ಎಲ್ಲ ಶಸ್ತ್ರಶಾಸ್ತ್ರ ವಿದ್ಯೆಗಳನ್ನು ಮುಗಿಸಿದಂತಹ ಪುರು ಚಿತ್ರಲೇಖೆಯ ಸ್ವಯಂವರಕ್ಕೆ ಹೋಗ್ತಾನೆ. ಚಿತ್ರಲೇಖೆಯ ಸ್ವಯಂವರದಲ್ಲಿ ಚಿತ್ರಲೇಖೆಯ ತಂದೆಗೆ ಒಂದು ಹಿರಿಯ ಬಯಕೆ ಇರುತ್ತೆ, ಹಿರಿಯ ಆಸೆ ಇರ್ತದೆ. ಏನಪ್ಪ ಅಂತಂದರೆ ತನ್ನ ಮಗಳನ್ನು ಚಂದ್ರವಂಶದ ಯುವರಾಜನಿಗೆ ಮದುವೆ ಮಾಡಿಕೊಡಬೇಕು, ಜೊತೆಗೆ ಆಕೆ ಆರ್ಯಾವರ್ತದ ಸಾಮ್ರಾಜ್ಞಿಯಾಗಬೇಕು ಅಂತಕ್ಕಂತಹ ಒಂದು ಹೆಬ್ಬಯಕೆ ಇರ್ತದೆ. ಆ ಕಾರಣದಿಂದ ಆತ ಏನು ಮಾಡ್ತಾನೆ, ತನ್ನ ಮಗಳನ್ನು ಪುರುವಿಗೆ ಮದುವೆ ಮಾಡಿಕೊಡುವ ಉದ್ದೇಶದಿಂದ ಸ್ವಯಂವರವನ್ನು ಇಡ್ತಾನೆ. ಸ್ವಯಂವರದಲ್ಲಿ ಚಂದ್ರವಂಶದ ಯುವರಾಜನಿಗೆ ಏನು ಕಷ್ಟ, ಧನುರ್ವಿದ್ಯೆ ಅನ್ನೋದು ಅಷ್ಟೊಂದು ಶಸ್ತ್ರಶಾಸ್ತ್ರ ಪಾರಂಗತರು ಅವರ ವಂಶದಲ್ಲಿ, ಅವರ ಪೂರ್ವಜರು ಅಷ್ಟೊಂದು ಧೀರರು, ಅವನು ಕೂಡ ಇದೇ ಥರ ಇರ್ತಾನೆ ಅಂತ ಹೇಳಿ ಭಾವಿಸಿ ಧನುರ್ವಿದ್ಯೆ ಅವನಿಗೇನು ಕಷ್ಟಕರವಾದ್ದು, ಏನು ಸುಲಭವಾಗಿ ಧನುರ್ವಿದ್ಯೆಯನ್ನು ತೇರ್ಗಡೆಯಾಗಿ ತನ್ನ ಮಗಳನ್ನು ವರಿಸ್ತಾನೆ ಅನ್ನೋ ಹೆಬ್ಬಯಕೆಯಲ್ಲಿರ್ತಾನೆ. ಯಾವಾಗ ಚಿತ್ರಲೇಖೆಯ ತಂದೆಗೆ ತನ್ನ ಅಳಿಯನಾಗತಕ್ಕಂತಹ ಪುರು ಅಳುಬುರುಕ ಅಂಜುಬುರುಕ ಅಂತಕ್ಕಂಥ ಒಂದು ವಿಚಾರ ಗೊತ್ತಾಗುತ್ತೋ ಆತ ಏನು ಮಾಡ್ತಾನೆ, ಧನುರ್ವಿದ್ಯೆಯ ಪರೀಕ್ಷೆಯನ್ನು ಸ್ವಯಂವರದಿಂದ ತೆಗೆದು ಹಾಕಿಸ್ತಾನೆ. ನೇರವಾಗಿ ತನ್ನ ಮಗಳನ್ನು ಪುರುವಿಗೆ ಮದುವೆ ಮಾಡಿಕೊಡ್ತಾನೆ. ಆ ವಿಚಾರವನ್ನು ಪುರು ಅಲ್ಲಿ ಪ್ರಸ್ತಾಪನೆ ಮಾಡಿ ಅಲ್ಲಿ ಹೇಳ್ತಾನೆ, ಅಪ್ಪ ನನಗೆ ಮದುವೆ ಮಾಡಿಕೊಟ್ಟಂತಿರಲಿಲ್ಲ, ನಿನ್ನ ಈ ಚಂದ್ರವಂಶಕ್ಕೆ ಮದುವೆ ಮಾಡಿದ್ರು, ಚಂದ್ರವಂಶಕ್ಕೆ ಸನ್ಮಾನ ಮಾಡಿದ್ರು, ನನಗೆ ಮದುವೆ ಮಾಡಿಕೊಟ್ಟಂತಿರಲಿಲ್ಲ, ನಿನಗೆ ಮದುವೆ ಮಾಡಿಕೊಟ್ಟಂತಿತ್ತು, ನಿನ್ನ ಕೀರ್ತಿಗೆ ಮದುವೆ ಮಾಡಿಕೊಟ್ಟಂತೆ ಇತ್ತು ಅವರು ಅಂತ ಹೇಳಿ ಆ ಸ್ವಯಂವರದ ಘಟನೆಯ ವಿವರಗಳನ್ನು ತನ್ನ ತಂದೆ ಎದುರು ಪ್ರಸ್ತುತಪಡಿಸ್ತಾನೆ. ಜೊತೆಗೆ ಪುರುವಿಗೆ ತನ್ನ ಬಗ್ಗೆ ತುಂಬ ಜಿಗುಪ್ಸೆ ಇರ್ತದೆ. ಅಲ್ಲಿ ಆತ ಹೇಳ್ತಾನೆ, ನಾನು ಪ್ರಜೆಗಳ ಕಣ್ಣಿನಲ್ಲಿ ಕೀಟಕನಾಗುವ ಆಸೆ ಅಂತ ಹೇಳಿ. ಯಯಾತಿ ಒಂದಷ್ಟು ವಿಚಾರಗಳನ್ನು ಹೇಳಿರ್ತಾನೆ. ನನ್ನ ಪೂರ್ವಜರು ತಮ್ಮ ಆದರ್ಶಮಯ ಬದುಕಿನಿಂದ ಪ್ರಜೆಗಳ ಕಣ್ಣಿನಲ್ಲಿ ದೇವರು ಅಂತ ಅಂದ್ಕೊಂಡ್ರು ಅಂತ ಅಂದಾಗ ಪುರು ತಿರುಗಿ ಒಂದು ಮಾತನ್ನು ಹೇಳ್ತಾನೆ, ನಾನು ಕೀಟಕನಾಗ ಬಯಸ್ತೇನೆ, ನೀವೆಲ್ಲ ದೇವರು ಅಂತ ಅಂದ್ಕೊಂಡ್ರಿ, ಆದರೆ ನನಗೆ ಕೀಟಕನಾಗ ಆಗಿಸ್ಕೋಬೇಕು, ನಾನು ಹೀನ ಅಂತ ಅನ್ಸ್ಕೋಬೇಕು, ಆ ಒಂದು ಸಿದ್ಧಿ ನಮ್ಮ ಪೂರ್ವಜರು ಎಲ್ಲಿ ಸಿದ್ಧಿಸ್ತು ಅಂತ ಹೇಳಿ ಮರುಪ್ರಶ್ನೆಯನ್ನು ಮಾಡ್ತಾನೆ. ಅಂದರೆ ಅವರು ಶ್ರೇಷ್ಠರು ಅಂತ ಅಂದ್ಕೊಂಡ್ರು, ನಾನು ಹೀನ ಅಂತ ಅನ್ಸ್ಕೊಳ್ತೀನಿ ಅಂತಕ್ಕಂಥ ಒಂದು ಮಾನಸಿಕ ಕೀಳರಿಮೆಯಲ್ಲಿ ಯಯಾತಿ ಇದ್ದದ್ದನ್ನು ನಾವು ಹಿಂದಿನ ಘಟಕದಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಇದಿಷ್ಟು ವಿಚಾರಗಳನ್ನು ನೀವು ಹಿಂದಿನ ಸೆಷನ್ನಲ್ಲಿ ತಿಳ್ಕೊಂಡಿರ್ತೀರಿ. ಈಗ ಪ್ರಸ್ತುತ ಸೆಷನ್ಗೆ ನಾವು ಪ್ರವೇಶ ಮಾಡೋಣ. ಇಲ್ಲಿ ನಾವು ಈ ಸೆಷನ್ನಲ್ಲಿ ನಾವು ಏನು ಟಾಪಿಕನ್ನು ನೋಡ್ತೀವಿ ಅಂದರೆ, ಪುರುವಿನ ಸಾಮಾನ್ಯತನದಲ್ಲಿರ್ತಕ್ಕಂಥ ಒಂದು ಅಸಾಮಾನ್ಯ ವ್ಯಕ್ತಿತ್ವವನ್ನು ನಾವಲ್ಲಿ ಗ್ರಹಿಸ್ತೀವಿ. ಪುರುವಿನ ಪಾತ್ರದ ಮೂಲಕ ಒಳನೋಟವನ್ನು ನಾವು ಬೀರಿದಾಗ, ಅವನ ಪಾತ್ರದಲ್ಲಿ ಒಳನೋಟವನ್ನು ನಾವು ಹುಡುಕಿದಂಥ ಸಂದರ್ಭದಲ್ಲಿ ಅವನ ಒಳಮನಸ್ಸಿನಲ್ಲಿರ್ತಕ್ಕಂಥ ಒಂದು ಅಸಾಮಾನ್ಯ ವ್ಯಕ್ತಿತ್ವವನ್ನು ನಾವಲ್ಲಿ ಕಾಣ್ತೀವಿ. ಯಾಕೆಂದರೆ ಬೇರೆಲ್ಲ ರಾಜರು ತಾವು ಅತ್ಯಂತ ಮೋಜಿನ ಜೀವನವನ್ನು ನಡೆಸಬೇಕು, ಪ್ರಜೆಗಳ ತಮ್ಮ ಹೆಂಡತಿಯರ ಕಣ್ಣಿನಲ್ಲಿ ಶ್ರೇಷ್ಠ ಅಂತ ಅನ್ಸ್ಕೋಬೇಕು ಅಂತ ಒಂದು ಹುಚ್ಚು ಬಯಕೆಯನ್ನು ಹೊಂದಿದರು. ಆದರೆ ಆ ಹುಚ್ಚು ಬಯಕೆಯಿಂದ ವಿಭಿನ್ನವಾದಂಥ ಹಾದಿಯನ್ನು, ವೈರಾಗ್ಯದ ಹಾದಿಯನ್ನು ತುಳಿತಕ್ಕಂಥ ಒಂದು ಪುರುವಿನ ವ್ಯಕ್ತಿತ್ವವನ್ನು ನಾವಲ್ಲಿ ಗಮನಿಸ್ತೀವಿ. ಈಗ ಈ ಸೆಷನ್ನಲ್ಲಿ ನಾವು ಏನೇನು ಅಂಶಗಳನ್ನು ಕಲಿಬಹುದು ಅನ್ನೋದನ್ನು ನಾವಲ್ಲಿ ನೋಡೋಣ. ಅಲ್ಲಿ ತಾಯಿಯ ಚಾರಿತ್ರಿಕ ಹಿನ್ನೆಲೆಯ ಇನ್ನೂ ಒಂದಷ್ಟು ವಿವರಗಳು ಈ ಸೆಷನ್ನಲ್ಲಿ ತಿಳಿದುಕೊಳ್ತವೆ. ತಂದೆ ಮಗುವಿನ ನಡುವಿನ ವಾಗ್ವಾದ ಬಿಸಿ ಕೊನೆ ಮುಟ್ಟುತ್ತೆ. ಇಲ್ಲಿ ಹಿಂದಿನ ಕಾಲದಲ್ಲಿ ಹೇಗೆ ವರ್ಣ ಸಂಘರ್ಷ ಇತ್ತು, ಅಲ್ಲಿ ಪುರುವಿನ ತಾಯಿಯ ಹಿನ್ನೆಲೆಯ ಅರಿಯಲ್ಲಿ ನಮಗೆ ವರ್ಣ ಸಂಘರ್ಷದ ಬಗ್ಗೆ ನಮಗಲ್ಲಿ ತಿಳಿಯುತ್ತೆ. ಇದಿಷ್ಟು ಅಂಶಗಳನ್ನು ನಾವು ಈ ಸೆಷನ್ನಲ್ಲಿ ಕಲಿತೀವಿ. ಪ್ರಸ್ತುತ ಬನ್ನಿ ವಿದ್ಯಾರ್ಥಿಗಳೇ, ಈಗ ಈ ಸೆಷನ್ಗೆ ನೇರ ಪ್ರವೇಶ ಮಾಡೋಣ. ಇಲ್ಲಿ ಪುರುವಿಗೆ ಚಂದ್ರವಂಶದ ಬಗ್ಗೆ ಇರ್ತಕ್ಕಂಥ ತಿರಸ್ಕಾರದ ಮತ್ತೊಂದಷ್ಟು ವಿವರಗಳು ನಮಗಿಲ್ಲಿ ಅರಿವಾಗ್ತವೆ. ಆತ ಅಲ್ಲಿ ಹೇಳ್ತಾನೆ, ನನ್ನ ಪೂರ್ವಜರಿಗೆ ಶ್ರೇಷ್ಠರು ಅನ್ಸ್ಕೋಬೇಕಾದಂಥ ಒಂದು ಹುಚ್ಚು ಬಯಕೆ ಇತ್ತು, ನನಗೇನು ಅದಿಲ್ಲ, ನನಗೆ ಹೀನ ಅಂತ ಅನ್ಸ್ಕೋಬೇಕು ಅಂತ ಒಂದು ನೈಷ್ಕರ್ಮ್ಯ ಅವ್ರಿಗೆ ಎಲ್ಲಿ ಸಿದ್ಧಿಸಿದೆ? ನೈಷ್ಕರ್ಮ್ಯವೂ ಒಂದು ಸಿದ್ಧಿ. ಅಂದರೆ ಈ ಹೀನ ಕೆಟ್ಟವನು ಅಂತ ಅನ್ಸ್ಕೊಳ್ತಕ್ಕಂಥದ್ದು ಒಂದು ಸಿದ್ಧಿ. ಆ ಸಿದ್ಧಿ ನನ್ನ ಪೂರ್ವಜರಿಗೆ ಸಿಗಲಿಲ್ಲ ಅಂತ ಹೇಳಿ ಆತ ಹೇಳ್ತಾನೆ. ಮತ್ತು ಚಿತ್ರಲೇಖೆಗೆ ಇರ್ತಕ್ಕಂಥ ಚಂದ್ರವಂಶದ ಬಗ್ಗೆ ಇರ್ತಕ್ಕಂಥ ಪ್ರೀತಿಯ ಬಗ್ಗೆ ಹೇಳ್ತಾನೆ. ತನ್ನ ಬಗ್ಗೆ ಎಷ್ಟು ಅಸಹ್ಯವನ್ನು, ತಿರಸ್ಕಾರವನ್ನು ಆಕೆ ಹೊಂದಿದ್ದಾಳೆ. ನಾನು ಅಳುಬುರುಕ ಅಂತಕ್ಕಂಥ ಒಂದು ತಿರಸ್ಕಾರ, ಆಕೆಗೆ ನಿಮ್ಮಂಥ ವೀರಗಂಡ ಬೇಕು ಅಂತ ಹೇಳಿ ಆಕೆಯ ಮನ ಬಯಕೆ ಇತ್ತು. ಆದರೆ ನನ್ನಂಥ ಅಳುಬುರುಕ ಸಿಕ್ಕಿದ್ದಾಗ ಆಕೆಗೆ ನನ್ನ ಬಗ್ಗೆ ಹೇಳಲು ಅಸಾಧ್ಯವಾದಂತಹ ತಿರಸ್ಕಾರ ಇದೆ ಆಕೆಗೆ ಅಂತಕ್ಕಂಥ ಒಂದು ಅಂಶವನ್ನು ಕೂಡ ತನ್ನ ತಂದೆ ಎದುರು ಆತ ಇಡ್ತಾನೆ. ಜೊತೆಗೆ ಪುರುವಿನ ಮನಸ್ಸಿನಲ್ಲಿ ನಾವಲ್ಲಿ ಅಸ್ತಿತ್ವದ ಹುಡುಕಾಟವನ್ನು ನಾವಲ್ಲಿ ಕಾಣ್ತೀವಿ. ಪುರುವಿನ ಮನಸ್ಸು ಹಲವಾರು ವೈಚಿತ್ರ್ಯಗಳ ಮಿಶ್ರಣ ಅಂತ ಹೇಳ್ಬೋದು. ಏಕೆ ಅಂದರೆ ಆತನಿಗೆ ತನ್ನ ತಂದೆ ವಿರುದ್ಧವಾದ ಮನೋಭಾವನೆಗಳಿದ್ದಾವೆ. ಅಲ್ಲಿ ಆತನ ತಂದೆ ಯಯಾತಿ ತನ್ನ ಪೂರ್ವಜರ ಬಗ್ಗೆ ಅತೀವವಾದ ಅಹಮ್ಮನ್ನು ಹೊಂದಿದ್ದಾನೆ, ಹೆಮ್ಮೆಯನ್ನು ಹೊಂದಿದ್ದಾನೆ. ತನ್ನ ಚಂದ್ರವಂಶದ ಕೀರ್ತಿಯ ಬಗ್ಗೆ ತುಂಬ ಹೇಳಲ ಅಸಾಧ್ಯವಾದಂತಹ ಒಂದು ಗೌರವ ಇದೆ. ಆದರೆ ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಇರ್ತಕ್ಕಂತಹ ಪುರು ಆತನಿಗೆ ತನ್ನ ಬಗ್ಗೆ, ತನ್ನ ಚಂದ್ರವಂಶದ ಬಗ್ಗೆ ಅತ್ಯಂತ ತಿರಸ್ಕಾರದ ಮನೋಭಾವ ಇದೆ. ಅಲ್ಲಿ ಆತ ಹೇಳ್ತಾನೆ, ಎಲ್ಲರೂ ಕೂಡ ನನಗೆ ಗುರುಕುಲದಲ್ಲಿದ್ದಾಗ ನಿಮ್ಮ ಪೂರ್ವಜರಂತಾಗು, ನಿಮ್ಮ ಅಪ್ಪನಂತಾಗು, ನಿಮ್ಮ ತಾತನಂತ ಆಗು ಅಂತ ಎಲ್ಲ ಹೇಳ್ತಾ ಬಂದರು, ಆದರೆ ನೀನು ನಿನ್ನಂತೆ ಆಗು ಅಂತ ನನಗೆ ಯಾರೂ ಹೇಳಲಿಲ್ಲ. ಅಂದರೆ ನನ್ನ ಸ್ವಂತ ವ್ಯಕ್ತಿತ್ವವನ್ನು ನಾನು ಬೆಳೆಸ್ಕೊಳ್ಳಿಕ್ಕೆ ಅವಕಾಶ ಕೊಡಲಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಅಲ್ಲಿ ತನ್ನ ತಂದೆ ಎದುರು ಪ್ರಸ್ತಾಪ ಮಾಡ್ತಾನೆ ಅವನು. ಯಾಕೆಂದರೆ ಹೌದು, ಇದು ನಿಜ. ಯಾಕೆಂದರೆ ಯಾರಾದರೂ ಒಬ್ಬ ಸ್ವಂತವಾಗಿ ಬೆಳಿಬೇಕು ಅಂದರೆ ಬೇರೆಯವರ ಆಶ್ರಯದಿಂದ ಹೊರಗಡೆ ಬರಬೇಕಂತೆ. ಈಗ ಒಂದು ಗಿಡ, ಒಂದು ಸಣ್ಣ ಗಿಡ ಬೇರೊಂದು ದೊಡ್ಡ ಮರದ ನೆರಳಿನಲ್ಲಿ ಇರೋವರೆಗೆ ಅದು ದೊಡ್ಡ ಮರವಾಗಿ ಬೆಳೀಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂದರೆ ಅಲ್ಲಿ ಸರಿಯಾಗಿ ಬೆಳಕು ಬರೋದಿಲ್ಲ, ಸಂಪೂರ್ಣವಾಗಿ ನೆರಳಿರ್ತದೆ. ದೊಡ್ಡ ಮರದ ನೆರಳಿನಲ್ಲಿ ಇರ್ತಕ್ಕಂಥ ಮರಗಳನ್ನು, ಗಿಡಗಳನ್ನು ನೀವು ಗಮನಿಸಿ ನೋಡಿದ್ರೆ ಗೊತ್ತಾಗುತ್ತೆ, ಅವು ಆ ದೊಡ್ಡ ಮರದ ರೀತಿ ವಿಶಾಲವಾಗಿ ಬೆಳೆದಿರೋದಿಲ್ಲ. ಯಾಕೆಂದರೆ ಅವುಗಳಿಗೆ ತನ್ನ ಸ್ವಂತ ಸಾಮರ್ಥ್ಯದ ಕೊರತೆ ಇರ್ತದೆ. ಹಾಗೇನೂ ಕೂಡ ಮನುಷ್ಯನು ಕೂಡ ಅಷ್ಟೇ, ಯಾವತ್ತೂ ಕೂಡ ಒಬ್ಬ ಸ್ವತಂತ್ರ ವ್ಯಕ್ತಿಯಾಗಿ ಸ್ವತಂತ್ರ ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕು ಅಂದರೆ ನಾವು ಬೇರೆಯವರ ನೆರಳಿನಿಂದ ಹೊರಗಡೆ ಬೆಳಿಬೇಕಂತೆ. ಅಂಥ ಒಂದು ಅಸ್ತಿತ್ವದ ಅಸ್ಮಿತೆಯ ಹುಡುಕಾಟದಲ್ಲಿ ಇರ್ತಕ್ಕಂತಹ ಪುರುವನ್ನು ನಾವಿಲ್ಲಿ ಕಾಣ್ತೇವೆ. ಐಡೆಂಟಿಟಿ ಕ್ರೈಸಿಸ್ ಅಂತ ನಾವೇನು ಹೇಳ್ತೀವಿ, ಅಸ್ತಿತ್ವದ ಹುಡುಕಾಟ ಅಂತ ನಾವೇನು ಹೇಳ್ತೀವಿ, ಇದು ಪುರುವಿನ ಪಾತ್ರದಲ್ಲಿ ಕಂಡುಬರ್ತದೆ. ಯಾಕೆಂದರೆ ಪುರುವಿಗೆ ತನ್ನ ಪೂರ್ವಜರ ಬಗ್ಗೆ ಒಂದು ಜಿಗುಪ್ಸೆ ಇದೆ, ತನ್ನ ಬಗ್ಗೆ ಒಂದು ಜಿಗುಪ್ಸೆ ಇದೆ, ತನ್ನ ಬಗ್ಗೆ ಒಂದು ಕೀಳರಿಮೆ ಇದೆ. ನಾನು ನನ್ನತನವನ್ನು ನಾನು ಬೆಳೆಸ್ಕೋಬೇಕು, ಎಲ್ಲರೂ ಕೂಡ ನನಗೆ ನಿಮ್ಮ ಪೂರ್ವಜರಂತೆ ಆಗು, ಪೂರ್ವಜರಂತೆ ಆಗು ಅಂತ ಹೇಳ್ತಾರೆ ಹೊರತು ನನ್ನತನವನ್ನು ನಾನು ಕಂಡುಕೊಳ್ಳಿಕ್ಕೆ ನನಗೆ ಅವಕಾಶ ಕೊಡಲಿಲ್ಲ ಅಂತಕ್ಕಂಥ ಒಂದು ಒಳ ತುಮುಲ ಈತನ ಒಂದು ಪಾತ್ರದಲ್ಲಿ ನಾವಲ್ಲಿ ಕಾಣ್ತೀವಿ, ಪುರುವಿನ ಪಾತ್ರದಲ್ಲಿ. ಜೊತೆಗೆ ಯಯಾತಿ ಮತ್ತು ಪುರುವಿನ ತಾಯಿಯ ಮೊದಲ ಭೇಟಿಯನ್ನು ಇಲ್ಲಿ ನಾವಲ್ಲಿ ಅರ್ಥಕೊಳ್ತೇವೆ. ಯಾಕೆಂದರೆ ಅಲ್ಲಿ ಯಯಾತಿ ಹೇಳ್ತಾನೆ, ಏನಪ್ಪ ಅಂದರೆ ಯಾವ ಸಂದರ್ಭದಲ್ಲಿ ತಾನು ಭೇಟಿಯಾದೆ ಪುರುವಿನ ತಾಯಿಯನ್ನು ಅನ್ನೋದನ್ನು ಅಲ್ಲಿ ಪುರುವಿನ ಎದುರು ಬಿಚ್ಚಿಡ್ತಾ ಹೋಗ್ತಾನೆ. ಅಲ್ಲಿ ಆತ ಹೇಳ್ತಾನೆ, ನಾನು ಯುದ್ಧಕ್ಕೆ ಹೋದಂಥ ಸಂದರ್ಭದಲ್ಲಿ ನನ್ನ ಮತ್ತು ಆಕೆಯ ಮೊದಲ ಭೇಟಿಯಾಯಿತು. ನಾನು ಆಕೆಯ ಮೋಹಕ್ಕೆ, ಪ್ರೀತಿಗೆ, ಆಕೆಯ ರೂಪಕ್ಕೆ ಮರುಳಾಗಿ ಆಕೆಯನ್ನು ಮದುವೆಯಾದೆ. ಮದುವೆಯಾಗಿ ನಾನು ಸಾಕಷ್ಟು ಕಾಲ ಆಕೆಯೊಂದಿಗೆ ಕಳೆದೆ. ಆದರೆ ನನಗೆ ಮಾನಸಿಕ ನೆಮ್ಮದಿಯನ್ನು ಕೊಡಲಿಲ್ಲ. ಅರಮನೆಯಲ್ಲಿ ರಾಜನಿಂದ ಹಿಡಿದು ಆಳಿನವರೆಗೂ ಎಲ್ಲರನ್ನೂ ಕೂಡ ಮೋಸಗೊಳಿಸಿದ್ಲು. ಯಾಕೆ ಅಂದರೆ ಅವಳು ಕೊನೆಗೆ ನೆಮ್ಮದಿ ಇಲ್ದಂಗೆ ಸತ್ತೋದ್ಲು. ಆಕೆಯನ್ನು ಆಕೆ ಅಷ್ಟೊಂದು ಕಾಟ ಕೊಟ್ಟರು ಕೂಡ ನಾನು ಯಾಕೆ ಸಹಿಸ್ಕೊಂಡೆ ಅಂತಂದರೆ, ನನ್ನ ಮಗನ ಮೊದಲ ಮಗನ ತಾಯಿಯನ್ನು ಕಾರಣಕ್ಕೆ ಅವಳನ್ನು ಪಟ್ಟದ ರಾಣಿಯನ್ನಾಗಿ ಮಾಡಿದೆ. ಕೊನೆಗೆ ಯಾರಿಗೂ ಕೂಡ ನೆಮ್ಮದಿಯನ್ನು ಕೊಡ್ದಲ್ಲೇ ಆಕೆ ತೀರ್ಕೊಂಡ್ಳು. ಕೊನೆಗೆ ಆಕೆ ಸಾಯುವ ಸಂದರ್ಭದಲ್ಲಿ ಒಂದು ಸತ್ಯವನ್ನು ನಮ್ಮೆದುರು ಬಿಚ್ಚಿಟ್ಟಿದ್ಲು. ಏನಪ್ಪ ಅಂದರೆ, ತಾನು ಕ್ಷತ್ರಿಯ ಕನ್ಯೆಯಲ್ಲ, ತಾನೊಬ್ಬ ಅಸುರ ಕನ್ಯೆ ಅಂತಕ್ಕಂಥ ಒಂದು ವಿಚಾರವನ್ನು ಆಕೆ ನಮ್ಮೆದುರು ಬಿಚ್ಚಿಟ್ಲು. ನನಗೆ ನಿನ್ನಲ್ಲಿ ಇರ್ತಕ್ಕಂಥ ಅಸುರ ರಕ್ತದ ಒಂದು ಸಂಬಂಧವನ್ನು ಮುಚ್ಚಿಡಬೇಕಾಗಿತ್ತು. ಆ ಕಾರಣದಿಂದ ನಾವೆಲ್ಲ ಏನು ಮಾಡಿದ್ವಿ, ನಿನ್ನಿಂದ ನಿನ್ನ ತಾಯಿಯ ವಿಚಾರವನ್ನು ಬಚ್ಚಿಟ್ವಿ. ಯಾಕೆಂದರೆ ಅಸುರರೊಂದಿಗೆ ಕ್ಷತ್ರಿಯರ ರಕ್ತ ಸಂಬಂಧವನ್ನು ನಾವು ಬಚ್ಚಿಡಬೇಕಾಗಿತ್ತು. ಹಾಗಾಗಿ ಈ ವಿಚಾರವನ್ನು ನಿನಗೆ ತಿಳಿಸಲಿಲ್ಲ ಅಂದ ಸಂದರ್ಭದಲ್ಲಿ ಪುರು ಅದನ್ನು ಕುರಿತು ಟೀಕೆ ಮಾಡ್ತಾನೆ. ಆತ ಅಲ್ಲಿ ಸತ್ಯಾಸತ್ಯತೆಯ ಸತ್ಯ ಮತ್ತು ಅಸತ್ಯಗಳ ಜಿಜ್ಞಾಸೆಯಲ್ಲಿ ಇರ್ತಕ್ಕಂಥ ಪುರುವನ್ನು ನಾವಲ್ಲಿ ಕಾಣ್ತೇವೆ. ಮಾನಸಿಕ ಗೊಂದಲದಲ್ಲಿ ಇರ್ತಕ್ಕಂಥ ಪುರುವನ್ನು ಕಾಣ್ತೇವೆ. ಆತ ಅಲ್ಲಿ ಹೇಳ್ತಾನೆ, ಅಪ್ಪ ನಿಮಗೆಲ್ಲ ಒಳ್ಳೆ ಪಾಠ ಕಲಿಸಿದಳು ಅವಳು, ನೀವು ನಿಮ್ಮ ಪುರೋಹಿತರು, ನಿಮ್ಮ ಪ್ರಜೆಗಳು ಎಲ್ರಿಗೂ ಕೂಡ ಕಣ್ಣಿಗೆ ಮಣ್ಣು ಹಚ್ಚಿ ತಾನು ಹಸುರು ಕನ್ಯೆ ಅನ್ನೋದನ್ನು ಬಚ್ಚಿಟ್ಟು ಒಳ್ಳೆ ಪಾಠ ಕಲಿಸಿದ್ದಾಳೆ ಅಂತ ಹೇಳಿ ಅವಳನ್ನು ಹೊಗಳ್ತಾನೆ. ಅಲ್ಲಿ ಒಂದು ಆಕ್ಷೇಪಣೆಯನ್ನು ಕೂಡ ಮಾಡ್ತಾನೆ ಪುರು. ಏನಪ್ಪ ಅಂದರೆ, ನನಗಿದನ್ನೆಲ್ಲ ಮೊದಲು ಯಾಕೆ ಹೇಳಲಿಲ್ಲ ನೀವುಗಳು? ನಿಮ್ಮ ಜಂಬಕ್ಕೋಸ್ಕರ ನನ್ನ ಜೀವನವನ್ನು ಹಾಳು ಮಾಡಿದ್ರಿ, ನಿಮ್ಮ ಕುಲದ ಶ್ರೇಷ್ಠತೆಯನ್ನು ಬಚ್ಚಿಟ್ಕೊಳ್ಳೋಕ್ಕೋಸ್ಕರ, ನಿಮ್ಮ ಕುಲದ ಶ್ರೇಷ್ಠತೆಯನ್ನು ಕಾಪಾಡಿಕೊಳ್ಳೋಕ್ಕೋಸ್ಕರ ನೀವು ನನ್ನ ಬದುಕಿನೊಂದಿಗೆ ಆಟ ಆಡಿದ್ರಿ ಅಂತ ಹೇಳಿ ಆತ ಆಕ್ಷೇಪಣೆಯನ್ನು ಮಾಡ್ತಾನೆ. ಆ ಒಂದು ಮುಖ ಅದರ ನೆನಪಿನಿಂದ ಭೂತಕಾಲದಲ್ಲಿ ನನ್ನ ಬೇರುಗಳನ್ನು ಅರಸುತ್ತಾ ನನ್ನ ಬಾಲ್ಯವನ್ನೆಲ್ಲ ಕಳೆದೆ. ನನ್ನ ತಾಯಿ ಯಾರು, ಹೇಗಿದ್ದಾಳೆ ಅನ್ನೋ ನೆನಪಿನಲ್ಲಿ ನನ್ನ ಬಾಲ್ಯವನ್ನು ಕಳೆದೆ ನಾನು.
ಆಗ ಯಾಕೆ ನಾಲಿಗೆ ನುಂಗಿ ನೀವು ಕೂತಿದ್ರಿ, ನಾಲಿಗೆ ಹಿಡಿದು ಯಾಕೆ ಕೂತಿದ್ರಿ, ಆಗ ಯಾಕೆ ನನಗೆ ನನ್ನ ತಾಯಿ ಯಾರು ಅನ್ನೋ ವಿಚಾರವನ್ನು ನೀವು ಹೇಳಲಿಲ್ಲ, ಆಗ ಯಾಕೆ ಬಾಯಿ ಬಿಡಲಿಲ್ಲ ಅಂತ ಹೇಳಿ ಚೀರಾಡಿ ಮಾತಾಡ್ತಾನೆ. ಅಂದರೆ ಆತನಿಗೆ ಒಂದು ದುಃಖ ಉಮ್ಮಳಿಸಿ ಬರ್ತಾ ಇದೆ. ಯಾಕೆಂದರೆ ನನಗೆ ನನ್ನ ತಾಯಿ ಯಾರು ಅನ್ನೋದನ್ನು ಕಂಡು ಹಿಡ್ಕೊಳ್ಳಿಕ್ಕೆ ನನಗೆ ಇಷ್ಟು ವರ್ಷ ಬೇಕಾಯ್ತಲ್ಲ, ನನ್ನ ತಾಯಿಯ ಹಿನ್ನೆಲೆಯನ್ನು ತಿಳಿದುಕೊಳ್ಳಿಕ್ಕೆ ಇಷ್ಟು ವರ್ಷ ಬೇಕಾಯ್ತಲ್ಲ, ನಾನು ಆ ಒಂದು ಗೊಂದಲದಲ್ಲೇ ನನ್ನ ಎಷ್ಟು ವರ್ಷದ ಬದುಕನ್ನು ಕಳೆದುಬಿಟ್ನಲ್ಲ ಅಂತಕ್ಕಂಥ ಒಂದು ಮಾನಸಿಕ ತುಮುಲವನ್ನು ನಾವಲ್ಲಿ ಕಾಣ್ತೇವೆ. ಹಾಗಾಗಿ ಅಲ್ಲಿ ಒಂದು ಪುರುವಿನ ಅಸಾಮಾನ್ಯ ವ್ಯಕ್ತಿತ್ವವನ್ನು ನಾವಲ್ಲಿ ಕಾಣ್ತೇವೆ. ತಾಯಿಯ ಬಗ್ಗೆ ಆತನಲ್ಲಿರ್ತಕ್ಕಂಥ ಒಂದು ಪ್ರೀತಿ, ತಾಯಿಯ ಬಗ್ಗೆ ಇರ್ತಕ್ಕಂಥ ಒಂದು ಮೋಹ, ಅದನ್ನು ನಾವಲ್ಲಿ ಕಾಣ್ತೀವಿ. ಹಾಗಾಗಿ ನಮಗಿಲ್ಲಿ ಆಕೆ ರಾಕ್ಷಸ ಕುಲದವಳು, ಕ್ಷತ್ರಿಯ ಕನ್ಯೆ ಅಲ್ಲ ಅನ್ನೋದನ್ನು ತನ್ನ ತಾಯಿಯ ಬಗ್ಗೆ ತನ್ನ ತಂದೆಯಿಂದ ತಿಳಿದಂಥ ಸಂದರ್ಭದಲ್ಲಿ ಆತ ತನ್ನ ತಾಯಿಯನ್ನು ಸಮರ್ಥನೆ ಮಾಡಿಕೊಳ್ತಾನೆ. ನಿಮ್ಮಂಥವ್ರಿಗೆಲ್ಲ ಒಳ್ಳೆ ಬುದ್ಧಿ ಕಲಿಸಿದ್ಲು ಅವಳು, ನಿಮ್ಮ ಪುರೋಹಿತರಿಗೆ, ನಿಮ್ಮ ಪ್ರಜೆಗಳಿಗೆ, ನಿಮ್ಮ ಅರಮನೆಯವರಿಗೆ ಎಲ್ರಿಗೂ ಒಳ್ಳೆ ಬುದ್ಧಿ ಕಲಿಸಿದಳು ಅವಳು ಅಂತ ಹೇಳಿ ತನ್ನ ತಾಯಿಯ ಬಗ್ಗೆ ಒಂದು ಸಮರ್ಥನೆಯನ್ನು ಮಾಡಿಕೊಳ್ಳೋದನ್ನು ನಾವಲ್ಲಿ ಕಾಣ್ತೇವೆ. ಮತ್ತು ಚಾರಿತ್ರ್ಯದ ಹಿನ್ನೆಲೆಯಲ್ಲಿ ಅನಾವರಣ ಆಗಿದೆ. ಹೀಗೆಯೇ ತಂದೆ ಮತ್ತು ಮಗನ ನಡುವೆ ಒಂದು ವಾಗ್ವಾದಗಳು ನಡೆಯುತ್ತೆ. ತಂದೆ ಮಗನ ನಡುವೆ ಒಂದು ಅಸ್ತಿತ್ವದ ಹುಡುಕಾಟ. ಯಯಾತಿ ತನ್ನ ಕುಲದ ಹಿರಿಮೆಯನ್ನು ಕಾಪಾಡಿಕೊಳ್ಳಿಕ್ಕೆ ಪ್ರಯತ್ನಿಸಿದ್ರೆ ಆ ಕುಲವನ್ನು ಪ್ರಶ್ನೆ ಮಾಡುವ ಮನೋಭಾವವನ್ನು ಇಲ್ಲಿ ನಾವು ಪುರುವಿನಲ್ಲಿ ಕಾಣ್ತೇವೆ. ಅದಕ್ಕೆ ಆತ ಒಂದು ಕಡೆ ಹೇಳ್ತಾನಲ್ಲಿ ಈ ದೃಶ್ಯದಲ್ಲಿ, ಸ್ವಂತಕ್ಕೆ ಪ್ರಶ್ನೆ ಕೇಳುವ ಧೈರ್ಯ ಬಂದರೆ ಸಾಕು, ನಾವೇನು ಮಾಡಬೇಕಾಗಿಲ್ಲ. ಸ್ವಂತಕ್ಕೆ ಪ್ರಶ್ನೆ, ನಮ್ಮ ಬಗ್ಗೆ ನಾವ್ಯಾರು, ನಮ್ಮ ಹಿನ್ನೆಲೆ ಏನು ಅನ್ನೋದನ್ನು ನಾವು ಪ್ರಶ್ನೆ ಮಾಡ್ಕೊಳ್ತಕ್ಕಂಥ ಒಂದು ಧೈರ್ಯ ಬಂದರೆ ಸಾಕು ಅನ್ನೋದನ್ನು ಆತ ಅಲ್ಲಿ ಹೇಳ್ತಾನೆ. ಹಾಗಾಗಿ ಈ ಸನ್ನಿವೇಶದಲ್ಲಿ ನಮಗೆ ತಂದೆ ಮಕ್ಕಳ ಒಂದು ವಾಗ್ವಾದವನ್ನು ನಾವಲ್ಲಿ ಗಮನಿಸ್ತೀವಿ. ಒಂದು ಪುರುವಿನ ಒಂದು ಸಾಮಾನ್ಯ ವ್ಯಕ್ತಿತ್ವ, ಇವನೇನು ಇಷ್ಟು ದೊಡ್ಡ ಮನೆತನ ಇದ್ದರೂ ಕೂಡ ಇಷ್ಟೊಂದು ಕೀಳರಿಮೆಯಿಂದ ಇದ್ದಾನಲ್ಲ ಅಂತ ಹೇಳಿ ಅನಿಸುತ್ತೆ ಮೊದಲಿಗೆ ಅವನ ಪಾತ್ರವನ್ನು ನೋಡಿದಂಥವ್ರಿಗೆ, ಅವನ ಪಾತ್ರದ ಬಗ್ಗೆ ಓದಿದಂಥವ್ರಿಗೆ. ಆದರೆ ಅವನ ಪಾತ್ರದ, ಅವನ ಮನಸ್ಸಿನ ಒಳಹೊಕ್ಕು, ಒಳನೋಟವನ್ನು ಬೀರಿದಂಥ ಸಂದರ್ಭದಲ್ಲಿ ನಮಗೆ ಪುರು ಒಬ್ಬ ಅಸಾಮಾನ್ಯ ವ್ಯಕ್ತಿತ್ವದವನು, ತನ್ನ ಅಸ್ತಿತ್ವದ, ತನ್ನ ಅಸ್ಮಿತೆಯ ಹುಡುಕಾಟದಲ್ಲಿ ಇರ್ತಕ್ಕಂಥವನು ಅನ್ನೋದು ನಮಗೆ ಗೊತ್ತಾಗುತ್ತೆ. ಇದಿಷ್ಟು ವಿಚಾರಗಳು ಈ ಸೆಷನ್ನಲ್ಲಿ ಬರ್ತದೆ. ಮತ್ತು ಅಲ್ಲಿ ಈ ಸೆಷನ್ನಿಗೆ ಸಂಬಂಧಪಟ್ಟಂತಹ ಬಹು ಆಯ್ಕೆ ಮಾದರಿ ಪ್ರಶ್ನೆಗಳನ್ನು ನಾವಲ್ಲಿ ನೋಡೋಣ. ಅಪ್ಪ, ಕೊನೆಯ ಸಲ ಕೇಳುತ್ತೇನೆ, ನನ್ನ ತಾಯಿ ಯಾರು? ಈ ಮಾತನ್ನು ಕೇಳಿದ್ದು ನನ್ನ ತಾಯಿ ಯಾರು ಅಂತ ಕೇಳೋದು ಇನ್ಯಾರೂ ಅಲ್ಲ, ಪುರು ಅನ್ನೋದು ಈ ನಾಟಕವನ್ನು ಓದಿದಾಗ ನಮ್ಗೆ ಅರ್ಥ ಆಗುತ್ತೆ. ಇನ್ನು ಯಾವ ವಿಚಾರವಾಗಿ ಯಯಾತಿ ಮತ್ತು ಪುರುವಿನ ಬಗ್ಗೆ ವಾಗ್ವಾದ ನಡೀತಾ ಇತ್ತು ಅಂದರೆ, ಅಲ್ಲಿ ಚಂದ್ರವಂಶದ ಹೆಮ್ಮೆ ಬಗ್ಗೆ ಮತ್ತು ಪುರುವಿನ ತಾಯಿಯ ವಿಚಾರದ ಬಗ್ಗೆ, ಇವೆರಡು ವಿಚಾರಗಳ ಬಗ್ಗೆ ತಂದೆ ಮಗನ ನಡುವೆ ಒಂದು ವಾಗ್ವಾದ ನಡೀತಾ ಇತ್ತು. ಚೆನ್ನಾಗಿ ಬುದ್ಧಿ ಕಲಿಸಿದಳವಳು ರಾಕ್ಷಸ ಕನ್ಯೆ, ರಾಕ್ಷಸ ಕನ್ಯೆ ಅಂದರೆ ತನ್ನ ನಿಮಗೆಲ್ಲ ಒಳ್ಳೆ ಬುದ್ಧಿ ಕಲಿಸಿದ್ಲು, ಸರಿಯಾದ ಬುದ್ಧಿ ಕಲಿಸೋದು ಆ ರಾಕ್ಷಸ ಕನ್ಯೆ ಅಂತೇಳಿ ತನ್ನ ತಾಯಿಯ ಬಗ್ಗೆ ಆತ ಪುರು ಹೇಳಿದ್ದನ್ನು ನಾವಲ್ಲಿ ಗಮನಿಸ್ತೀವಿ. ಇನ್ನು ಯಯಾತಿಯ ವಂಶ ಯಾವುದು ಅಂದಾಗ ಆ ನಾಟಕದಲ್ಲಿ ನಮಗೆ ಚಂದ್ರವಂಶ ಅಂತಕ್ಕಂಥ ಒಂದು ಅಂಶ ಗೊತ್ತಾಗುತ್ತೆ. ಚಿತ್ರಲೇಖೆ ಇಲ್ಲಿ ಬಂದು ವಿಶ್ರಮಿಸಿ ಹೇಳು ಅಂತಕ್ಕಂಥ ಚಿತ್ರಲೇಖೆ ಯಾರು ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ನಾವು ಅಲ್ಲಿ ಎತ್ಕೊಂಡಾಗ ಆಕೆ ಪುರುವಿನ ನವವಧು, ಪುರುವಿನ ಹೆಂಡತಿ ಅಂತಕ್ಕಂಥ ಒಂದು ವಿಚಾರ ನಮಗಿಲ್ಲಿ ಅರಿವಾಗುತ್ತೆ. ಇದಿಷ್ಟು ವಿಚಾರಗಳು ಈ ಸೆಷನ್ನಲ್ಲಿ ಬರ್ತದೆ. ಪ್ರಿಯ ವಿದ್ಯಾರ್ಥಿಗಳೇ, ಇನ್ನೂ ಹೆಚ್ಚಿನ ವಿಶೇಷವಾದ ಅಧ್ಯಯನ ಮಾಡಬೇಕು, ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳ್ಕೋಬೇಕು ಅಂತ ನಿಮ್ಮಲ್ಲಿ ಆಸಕ್ತಿ ಇದ್ದರೆ ನೀವು ಗಿರೀಶ್ ಕಾರ್ನಾಡರ ಯಯಾತಿ ನಾಟಕವನ್ನು ವಿಸ್ತೃತವಾಗಿ ಅಧ್ಯಯನ ಮಾಡಿ. ಕೇವಲ ಬರೀ ಓದೋದಷ್ಟೇ ಅಲ್ಲ, ಅದನ್ನು ವಿಮರ್ಶಾತ್ಮಕ ದೃಷ್ಟಿಯಿಂದ ನೋಡಿ. ಜೊತೆಗೆ ಕಣಜ ವೆಬ್ಸೈಟನ್ನು ಹುಡುಕಿದ್ರೂ ಕೂಡ ಅಲ್ಲಿ ನಮ್ಮ ಒಂದಷ್ಟು ಯಯಾತಿ ನಾಟಕದ ಬಗ್ಗೆ ಸಾಕಷ್ಟು ಥೀಸಿಸ್ಗಳು ಬಂದಿರೋದನ್ನು, ಪ್ರಬಂಧಗಳು, ಲೇಖನಗಳು ಬಂದಿರೋದನ್ನು ನೀವು ಅಲ್ಲಿ ನೋಡ್ತೀರಿ. ಅದನ್ನು ನಿಮ್ಮ ವಿಸ್ತೃತ ಅಧ್ಯಯನಕ್ಕಾಗಿ ನೀವು ಅದನ್ನು ನೋಡ್ಬೋದು. ವಿಕಿಪೀಡಿಯಾದಲ್ಲೂ ಸಾಕಷ್ಟು ಒಂದಷ್ಟು ಮಾಹಿತಿಗಳು ಸಿಗ್ತದೆ. ಇದಿಷ್ಟು ವಿಚಾರಗಳು ಈ ಸೆಷನ್ನಲ್ಲಿ ನಾವು ತಿಳ್ಕೊಂಡಿದ್ದೀವಿ ಅಂತ ಹೇಳ್ತಾ ಈ ಸೆಷನ್ನನ್ನು ನಾನು ಮುಗಿಸ್ತೇನೆ.